ಇವರು ಬಂದ ಮೇಲೆ ಈಗ ಎಲ್ಲದಕ್ಕಿಂತ ಹೆಚ್ಚಾಗಿ ಬ್ರದರ್ ಒಂದು ನಿಮ್ಮೆಲ್ಲರ ಗಮನಕ್ಕೆ ತರೋದು, ಹಿಂದೆ ಬಿ ಜೆ ಪಿ ಸರ್ಕಾರ ಆಡಳಿತದಲ್ಲೇ ಇತ್ತು. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಐದು ಲಕ್ಷದ ಇಪ್ಪತ್ತು ಸಾವಿರ ಕೋಟಿಗೆ ಅವತ್ತಿನ ಸರ್ಕಾರ ಎಂ ಒ ಯು ಮಾಡಿದ್ದೇವೆ ಅಂತ ಹೇಳಿದರು. ಐದು ಲಕ್ಷದ ಇಪ್ಪತ್ತು ಸಾವಿರ ಕೋಟಿ inaugural day of the three day Invest Karnataka two thousand two global investors meet. ಇದೆಲ್ಲ ನಾನು ಎಲ್ಲ ಡೀಟೇಲ್ ಹೇಳಕ್ಕೆ ಹೋಗಲ್ಲ. ರಿನ್ಯೂಯಬಲ್ ಎನರ್ಜಿ ಇರ್ಬೋದು, ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ನಲ್ಲಿ, ಗ್ರೀನ್ ಹೈಡ್ರೋಜನ್ ಅಂಡ್ ಡಿರೈವೇಟಿವ್ಸಲ್ಲಿ ಸೆಕ್ಟರ್ನಲ್ಲಿ, ಯಾವುದು ಆವಡ ಸೆಕ್ಟರ್ನಲ್ಲಿ ಎಮ್ ಒ ಯು ಏನೇನಾಗಿದೆ ಅಂತೇಳಿ ಜೆ ಎಸ್ ಡಬ್ಲ್ಯೂ ಅವ್ರು ಏನು ಮಾಡಿದ್ರು, ಇದೆಲ್ಲ ಡೀಟೇಲ್ ಬರ್ಕೊಂಡಿದ್ರಿ ಎಷ್ಟೆಷ್ಟು ಕೋಟಿ ಅಂತ ಹೇಳಿ, ಐದು ಲಕ್ಷದ ಇಪ್ಪತ್ತು ಸಾವಿರ ಕೋಟಿ ಅಂತ ಹೇಳಿ. ಆದರೆ ನಿರಾಣಿ ಅವರು ಐದು ಲಕ್ಷದ ಇಪ್ಪತ್ತು ಸಾವಿರ ಕೋಟಿ ಬರೆದಾರೆ. ನಿರಾಣಿ ಅವರು ವಿಧಾನಸಭೆ ಕಲಾಪದಲ್ಲಿ ಅವರು ಒಂದು ಉತ್ತರ ಕೊಟ್ಟಿದ್ದಾರೆ. ಈವನ್ ನಿರ್ಮಲಾ ಸೀತಾರಾಮನ್ ಅವರು ಬ್ರದರ್ ಅಲ್ಲಿ ಹೇಳ್ತಾರೆ, ಡೆಲ್ಲಿನಲ್ಲಿ ನಿರ್ಮಲಾ ಸೀತಾರಾಮನ್ ಅವರು ಅವರೇನು ಹೇಳಿದ್ರು, ನಮ್ಮ ನಿರಾಣಿ ಅವರು ಸುಮಾರು ಏಳು ಲಕ್ಷ ಕೋಟಿ ಅಂತ ಹೇಳಿದ್ರು. ಅವ್ರು ಹೇಳಿದ್ದು ಒಂದೇ ನಿಮಿಷ ಡೀಟೇಲ್ ಕೊಟ್ಬಿಡ್ತೀನಿ ಬ್ರದರ್, ನಿಮಗೆ ಮಾಹಿತಿ ಇರಲಿ. ಇಲ್ಲಿದೆ ಇಲ್ಲಿದೆ ನಮ್ಮ ಎಂ ಬಿ ಪಾಟೀಲರು ಬೇರೆ ಅಮೇರಿಕಾಗೆ ಅಮೇರಿಕ ಎಲ್ಲ ಸುತ್ಕೊಂಬಂದರು. ಅವರು ಬೇರೆ ಹೋಗಿ ಇಪ್ಪತ್ತೈದು ಸಾವಿರ ಕೋಟಿ ಹಿಡ್ಕೊಂಬಂದವ್ರು. ಈಗ ಫ್ಲೈಟಲ್ಲಿ ಬರ್ತಾ ಇದೆ ಈಗ ಅದನ್ನು ಇಪ್ಪತ್ತೈದು ಸಾವಿರ ಕೋಟಿ ಅಮೆರಿಕಾದಿಂದ. ಎಂ ಬಿ ಪಾಟೀಲರು ಕೆ ಡಿ ಬಿ ಮಂತ್ರಿಗಳಾಗಿ ಇಂಡಸ್ಟ್ರಿ. ಇಲ್ಲಿ Karnataka spent rupees seventy five crore to hold global investors meet ಹಿಂದಿನ ಸರ್ಕಾರದಲ್ಲಿ ಇಪ್ಪತ್ತೆರಡರಲ್ಲಿ ನಿರಾಣಿ ಅವರು ಹೇಳಿಕೆ ಕೊಟ್ಟಿದ್ದಾರೆ ಅಸೆಂಬ್ಲಿನಲ್ಲಿ. Nirani said investment proposals amounting nine point eight one lakh crore were received during the event. The minister further mentioned that ninety percent of the investment proposed was for areas outside Bengaluru. ಮೊನ್ನೆ ಅರವಿಂದ್ ಯಾರು ನಮ್ಮ ಹುಬ್ಬಳ್ಳಿ ಎಮ್ ಎಲ್ ಎ ಅವರು ಇದ್ರಲ್ಲ, ಅರವಿಂದ್ ಬೆಲ್ಲದ್ ಭಾಷಣ ಮಾಡಿದ್ರು ವಿಧಾನಸಭೆ ಕಲಾಪದಲ್ಲಿ. ನೀವೆಲ್ಲ ಬೆಂಗಳೂರು ಮೈಸೂರು ಕಡೆಗೆ ತಗೊಂಡು ಹೋಗ್ತಾ ಇದ್ದೀರಿ ಇಂಡಸ್ಟ್ರಿಗಳನ್ನ, ಸ್ವಲ್ಪ ನಮ್ಮ ಭಾಗದಲ್ಲೂ ಚಿಪ್ ಇಂಡಸ್ಟ್ರಿ, ಆ ಇಂಡಸ್ಟ್ರಿ, ಆ ಇದೆಲ್ಲ ತರಬೇಕು ಅಂತೇಳಿ ಭಾಷಣ ಮಾಡ್ತಿದ್ರು. ಇಲ್ಲಿ ನಿರಾಣಿ ಅವ್ರು ಏನು ಹೇಳೋರೆ, ಈ ಒಂಬತ್ತು ಲಕ್ಷದ ಎಂಬತ್ತೊಂದು ಸಾವಿರ ಕೋಟಿಲಿ ತೊಂಬತ್ತು ಪರ್ಸೆಂಟು ಔಟ್ಸೈಡ್ ಬೆಂಗಳೂರಿಗೆ ತಗೊಂಡೋಗ್ತಾ ಇದ್ದೀವಿ ಅಂತ ಹೇಳೋರೆ. ಇದು ಇಪ್ಪತ್ತೆರಡರ ಎಪ್ಪತ್ತೈದು ಕೋಟಿ ಖರ್ಚು ಮಾಡಿ ಮಾಡಿರೋ ಸಾಧನೆ ಅವತ್ತಿನ ಕಾಂಗ್ರೆಸ್ ಸರ್ಕಾರದಲ್ಲಿ ಬ್ರದರ್. ಇಲ್ಲಿ ಈಗ ನಾನು ಸರ್ಕಾರಕ್ಕೆ ಕೇಳ್ತೀನಿ, ಇವೆಲ್ಲ ಆದ್ವಲ್ಲ ಎಮ್ ಒ ಯುಗಳು ಸೈನು, ಈ ಸರ್ಕಾರ ಬಂದೀಗಾಗಲೇ ಅವರ ಆಡಳಿತ ಇಪ್ಪತ್ತೆರಡಕ್ಕಾಗಿರೋದು, ಈಗ ಈ ಸರ್ಕಾರ ಇಪ್ಪತ್ತ್ಮೂರು ಮುಗಿಸ್ತಾ ಇದ್ದಾರೆ. ಎಷ್ಟೆಷ್ಟು ಎಮ್ ಒ ಯು ಸೈನ್ ಆದವು ಈ ಸರ್ಕಾರ ಬಂದ ಮೇಲೆ, ಬ್ರ್ಯಾಂಡ್ ಬೆಂಗಳೂರು ಇದೆಲ್ಲ ಇದೆಯಲ್ಲ ಈ ಸರ್ಕಾರದ್ದು ಚಿಂತನೆ ಮಾಡಬೇಕು ಅಂತ ಹೇಳಿ ಎಷ್ಟೆಷ್ಟಿಗೆ ಇನ್ವೆಸ್ಟ್ಮೆಂಟ್ ಆಗಿದೆ. ನೀವೇ ಮೊನ್ನೆ ಬರೆದಿದ್ದೀರಿ ಒಂದು ಪತ್ರಿಕೆಯಲ್ಲಿ ಬರೆದ, ನಮ್ಮ ರಾಜ್ಯದಲ್ಲಿ ಇವತ್ತು ಏನಾಗಿದೆ, ವಿದೇಶಿ ನೇರ ರಾಜ್ಯಕ್ಕೆ ವಿದೇಶಿ ನೇರ ಹೂಡಿಕೆ ಇಳಿಕೆ. ಸಿದ್ದರಾಮಣ್ಣವರೇ, ಇದಕ್ಕೆ ಯಾರನ್ನಾದ್ರೂ ಒಬ್ಬರನ್ನ ಎಕ್ಸ್ಪರ್ಟ್ ತಗೊಳ್ಳಿ ಈಗ ಹೂಡಿಕೆ ಮಾಡ್ಸೋಕ್ಕೀಗ. ಇವ್ರ ಕೈಲಿ ಆಯ್ತಾ ಇಲ್ಲ, ಈಗ ಪಾಟೀಲ್ರ ಕೈಲಿ ಪಾಪ ಅಮೇರಿಕ ಎಲ್ಲ ಸುತ್ಕೊಂಬಂದು ಶೇಕಡ ನಲವತ್ತಾರರಷ್ಟು ಕಡಿಮೆ ಹೂಡಿಕೆ. ಇಲ್ಲೇನಾಗುತ್ತೆ ಬ್ರದರ್, ಹಿಂದಿನ ಆರ್ಥಿಕ ವರ್ಷದ ಮೊದಲ ಎರಡು ತ್ರೈಮಾಸಿಕ ಅಂತ್ಯದ ಅವಧಿಗೆ ಹೋಲಿಸಿದರೆ ಪ್ರಸಕ್ತ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ವಿದೇಶಿ ನೇರ ಹೂಡಿಕೆ ಎಫ್ ಡಿ ಎ ಪ್ರಮಾಣ ನಲವತ್ನಾಲ್ಕರಷ್ಟು ಇಳಿಕೆಯಾಗಿರುವುದು ಬಯಲಾಗಿದೆ. ಇದು ನಾನು ಹೇಳ್ತಿರೋದಲ್ಲ, ಮೊನ್ನೆ ವಿಧಾನಸಭೆಯಲ್ಲೇ ಮಧ್ಯವಾರ್ಷಿಕ ಪರಿಶೀಲನಾ ವರದಿ ಇಟ್ಟರಲ್ಲ, ಅವ್ರು ಕೊಟ್ಟಿರೋದು, ಸರ್ಕಾರವೇ ಇದನ್ನು ಕೊಟ್ಟಿರೋದು ಮೊನ್ನೆ ವಿಧಾನಸಭೆ ಕಲಾಪದಲ್ಲಿ. ಇದ್ರ ಜೊತೆ ಬ್ರದರ್, ಇದರಲ್ಲಿ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಏಪ್ರಿಲ್ನಿಂದ ಸೆಪ್ಟೆಂಬರ್ವರೆಗಿನ ಅವಧಿಯಲ್ಲಿ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಐದು ಪಾಯಿಂಟ್ ಮೂರು ಶತಕೋಟಿ ಡಾಲರ್ ಎಫ್ ಡಿ ಎ ರಾಜ್ಯಕ್ಕೆ ಬಂದಿದೆ ಬಿಜೆಪಿ ಸರ್ಕಾರದಲ್ಲಿ ಇಪ್ಪತ್ತೆರಡು ಇಪ್ಪತ್ತ್ಮೂರು. ಇವರಿಗೆ ಬಂದು ಈಗ ಏಳೆಂಟು ತಿಂಗಳಲ್ಲಿ ಎಷ್ಟು ಸಾಧನೆ ಮಾಡಿದ್ರು? ಬಿಜೆಪಿ ಸರ್ಕಾರ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಏಪ್ರಿಲ್ನಿಂದ ಸೆಪ್ಟೆಂಬರ್ವರೆಗೆ ಐದು ಪಾಯಿಂಟ್ ಮೂರು ಶತಕೋಟಿ ಡಾಲರ್ನಷ್ಟು ಎಫ್ ಡಿ ಎ ರಾಜ್ಯಕ್ಕೆ ಬಂದಿತ್ತು. ಆದರೆ ಈ ಸರ್ಕಾರ ಬಂದ ನಂತರ ಇದೇ ಏಪ್ರಿಲ್ ಸೆಪ್ಟೆಂಬರ್ ತಿಂಗಳಿನಲ್ಲಿ ಇಲ್ಲಿವರೆಗೆ ಎಷ್ಟು ಬಂತು ಎಫ್ ಡಿ ಎ ಅಮೌಂಟು? ಎರಡು ಪಾಯಿಂಟ್ ಎಂಟು ಕೋಟಿ. ಅಲ್ಲಿಗೆ ಹಿಂದಿನ ಸರ್ಕಾರದ ಅವತ್ತಿನ ಬಂದಂಥ ಹಣ ಏನಿದೆ ಹೋದ ವರ್ಷ ಇನ್ವೆಸ್ಟ್ಮೆಂಟ್ ಎರಡು ಪಾಯಿಂಟ್ ಐದು ಶತಕೋಟಿ ಡಾಲರು ಕಡಿತ ಆಗಿದೆ. ಇದು ಸಿದ್ದರಾಮಯ್ಯನವರ ಸಾಧನೆ. ಅದಕ್ಕೆ ಪಾಪ ರಾಯರೆಡ್ಡಿನಿಗೆ ತಗೊಂಡವ್ರೆ ಇದೆಲ್ಲ ಇಂಪ್ರೂವ್ಮೆಂಟ್ ಮಾಡೋಕ್ಕೀಗ. ಅವರಿಗೆ ಕ್ಯಾಬಿನೆಟ್ ರ್ಯಾಂಕು, ಸರ್ಕಾರಿ ಬಂಗಲೆ, ನಾನು ಸಂಬಳ ತಗೊಳ್ಳಲ್ಲ, ನಾನು ಸಂಬಳ ತಗೊಳ್ಳಲ್ಲ, ಫ್ರೀಯಾಗಿ ಕೆಲಸ ಮಾಡ್ತೀನಿ ನಾನು. ಅವ್ರು ಹೇಳ್ತಾರೆ ಈಗ ಸಂಬಳ ಬೇಕಿಲ್ಲ ನನಗೆ, ಸಂಬಳ ಯಾಕೆ ಬೇಕು?
ಒಳ್ಳೆ ಕೆಲಸ ಮಾಡ್ತಾರೆ ಈಗ. ಇದು ಈ ಸರ್ಕಾರ ಸಾಧನೆ ಬರದ. ಅದರಿಂದ ಇಲ್ಲಿ ಈ ಸರ್ಕಾರ ಸಾಧನೆ ಏನಪ್ಪ ಅಂದರೆ ಗ್ಯಾರಂಟಿಗಳು ಇಲ್ಲೆಲ್ಲ ಈಗೆಲ್ಲ ಎಪ್ಪತ್ತು ಎಪ್ಪತ್ತು ಪೈಸೆ ಜಾಸ್ತಿ ಮಾಡಾಯಿತು ಕೆ ಇ ಬಿದು. ಈಗ ಮತ್ತೆ ಮುಂದಿನ ವರ್ಷಕ್ಕೆ ಹೊಸ ವರ್ಷಕ್ಕೆ ಮತ್ತೀಗೇನೋ ಕೊಟ್ಕೊಂಡು ಅವ್ರು ನಲವತ್ತೆಂಟು ಪೈಸೆನೋ ಏನೋ ಜಾಸ್ತಿ ಮಾಡ್ತಾರೆ ಈಗ. ಅದೆಲ್ಲ ಡೀಟೇಲಿಗೆ ಹೇಳಕ್ಕೆ ಹೋಗಲ್ಲ ನಿಮಗೆ, ಅದು ಇಟ್ಕೊಂಡಿದ್ದೀನಿ. ಮತ್ತೆ ನಲವತ್ತೆಂಟು ಪೈಸೆ ಜಾಸ್ತಿ ಮಾಡಬೇಕು. ಇದು ನಮಗೆ ಅದೆಂಥದ್ದು ಗೃಹಜ್ಯೋತಿ, ಅದ್ರ ಗ್ಯಾರಂಟಿ ಜನಕ್ಕೆ. ಅದರಿಂದ ಬ್ರದರ್
ಇಷ್ಟು ಗಣನೀಯ ಪ್ರಮಾಣ ಇಳಿಸ್ಲಿಕ್ಕೆ ಏನು ಕಾರಣ ಸರ್?
ಅವ್ರನ್ನ ಕೇಳಿ ಎಂಥದ್ದು ಬ್ರ್ಯಾಂಡ್ ಮಾಡೋಣ ಬ್ರದರ್.
ನಿಮ್ಮ
ಇಲ್ಲಿ ಒಂದು ನಿಮಿಷ, ಇದಕ್ಕೆ ಕಾರಣ ಏನು? ಈ ಸರ್ಕಾರದ ನಡವಳಿಕೆಗಳು. ಇವತ್ತು ಯಾವ ಇಂಡಸ್ಟ್ರಿಗಳಿಗೆ ಸರ್ಕಾರದಿಂದ ಇನ್ವೆಸ್ಟರ್ಸ್ಗೆ ವಿಶ್ವಾಸ ಮೂಡಿಸಬೇಕು, ಈ ವಿಶ್ವಾಸದ ಕೊರತೆ ಈ ಸರ್ಕಾರದಲ್ಲಿ ಕಾಣ್ತಾ ಇದ್ದೇವೆ. ವಿಶ್ವಾಸದ ಕೊರತೆನ ಹೇಳಿ.
ಒಂಬತ್ತು ಪಾಯಿಂಟ್ ಎಂಟು ಎಂಟು ಒಂಬತ್ತು ಲಕ್ಷ ಎಂಬತ್ತೆಂಟು ಸಾವಿರ ಕೋಟಿ ನಿರಾಣಿ ಟೈಮಲ್ಲಿ ಹೇಳಿದ್ರಲ್ಲ ಸರ್, ಅದು ಇಪ್ಪತ್ತೆರಡರಲ್ಲಿ ಅವಾಗ ಬಿಜೆಪಿ ಗೌರ್ಮೆಂಟ್.
ಹಾಂ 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 ಹೌದು, ಬಿ ಜೆ ಪಿ ಗೌರ್ಮೆಂಟಲ್ಲೇ ಮಾಡಿದ್ದಲ್ವ ಎಪ್ಪತ್ತೈದು ಕೋಟಿ ಖರ್ಚು ಮಾಡಿ, ಎಪ್ಪತ್ತೈದು ಕೋಟಿ.
ಸಣ್ಣ ಕನ್ಫ್ಯೂಷನ್. ಐದು ಲಕ್ಷ ಇಪ್ಪತ್ತು ಸಾವಿರ
ಇಲ್ಲಿ ಮುಖ್ಯಮಂತ್ರಿಗಳು ಹೇಳಿರೋದು
ಅದೇ ಅದೇ ಓವರ್ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಐದು ಲಕ್ಷ ಇಪ್ಪತ್ತು ಸಾವಿರ ಕೋಟಿ ಅಂತ.
ಅಲ್ಲೇ ಡಿಫರೆನ್ಸ್ ಇದೆ, ಅದಕ್ಕೆ ಹೇಳಿದ್ದು. ಇಲ್ಲಿ ಮುಖ್ಯಮಂತ್ರಿಗಳು ಹೇಳಿರೋದು ಐದು ಲಕ್ಷದ ಇಪ್ಪತ್ತು ಸಾವಿರ ಕೋಟಿ ಬಂತು ಅಂತ, ಎಮ್ ಒ ಸೈನ್ ಆಯಿತು ಮೂರು ದಿನದಲ್ಲಿ ಅಂತ. ಅದಾದಮೇಲೆ ನಿರಾಣಿ ಅವರು ಅಸೆಂಬ್ಲಿನಲ್ಲಿ ಯಾರೋ ವೆಂಕಟೇಶ್ ಅಂತ ಕ್ವಶನ್ ಕೇಳ್ತಾರೆ, ಬಹುಶಃ ವಿಧಾನ ಪರಿಷತ್ನಲ್ಲಿ ಇರಬೇಕು. ಅಲ್ಲಿ ಅವರು ಹೇಳ್ತಾರೆ ಒಂಬತ್ತು ಪಾಯಿಂಟ್ ಎಪ್ಪತ್ತೊಂದು ಕೋಟಿ ಎಮ್ ಒ you sign ಆಯಿತು ಅಂತ ವಿಧಾನಸಭೆಯಲ್ಲಿ ಹೇಳಿರೋದು. ಆ ಇದು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ.
ಅಂದ್ರೆ ಯಾರು ಸರಿ?
ಹಾಂ,
ವಿಶ್ವಾಸ ಮೂಡಿಸೋದು. ನಿರಾಣಿ ಹೇಳಿಕೆ ಸರಿನಾ, ಸಿ ಎಂ?
ಅಲ್ಲ, ಅದು ಸರ್ಕಾರದ ಕಡ್ತಾ ಇಟ್ಟು ಹೇಳ್ಬೇಕೀಗ ಅವ್ರಿಗೆ. ಈ ಸರ್ಕಾರದಲ್ಲಿ ಅವರದ್ದು ಇರ್ತದಲ್ಲ, ಕಡ್ತಾ ಇಲ್ಲ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.